ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
The green path ವತಿಯಿಂದ ಆರ್ಗ್ಯಾನಿಕ್ ಸಂತೆ, ಮನೆ ಮನೆಗೂ ಸಾವಯವ, ಮನಕ್ಕೂ ಸಾವಯವ, ಹಸಿರು ಮಾರ್ಗ. The green path organic ಸಂತೆ ಈ ವಾರದ ಅತಿಥಿಯಾಗಿ Chinmai Athreyas, ಕನ್ನಡ ಚಿತ್ರರಂಗದ ಹೆಸರಾಂತ ಗಾಯಕ ಅವರು 2007ರಲ್ಲಿ ಜೀ ಕನ್ನಡ ಸರಿಗಮಪನಲ್ಲಿ ಟಾಪ್ 1 ಗಾಯಕ ಪ್ರಶಸ್ತಿಯನ್ನ ಪಡೆದಿದ್ರು. ಚಿನ್ಮಯಿ ಸಂಗೀತ ನಿರ್ದೇಶಕರಾದ ಮನುಮೂರ್ತಿ ಮತ್ತು ಅರ್ಜುನ್ ಜನ್ಯ ಅವರೊಂದಿಗೂ ಸಹ ಕೆಲಸ ಮಾಡಿದ್ದಾರೆ. ಚಿನ್ಮಯಿ ಅವರು ಯುಎಸ್ಎನಲ್ಲಿ ಅಕ್ಕ ಉತ್ಸವ ಮತ್ತು ನಾವಿಕಾ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಲ್ಲಿ ಅವರ ಸಂಗೀತ ಕೊಡುಗೆಗಳನ್ನ ನೀಡಿದ್ದಾರೆ ಹಾಗೂ ಗೌರವಿಸಲ್ಪಟ್ಟಿದ್ದಾರೆ. ಶ್ರೀ Chinmai Athreyas ಅವರು ಈ ವಾರದ ಗ್ರೀನ್ ಪಾತ್ ಸಂಸ್ಥೆಯ ಮುಖ್ಯ ಅತಿಥಿಯಾಗಿ ಆಗಮಿಸಿದರು.
ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ, ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
To be amongst all of you in august audience. Let me first of all tell that I was always appreciative and fascinated by the efforts that Sri Jayaram is putting in the field of creating an organic way of life. And myself and my wife, Neeta, we are also practically, more than me, I would say my wife, with respect to having a kind of organic way of living. It's a practice which we need to evolve. Even the house that we have built, I think one of the earliest organic proponents, I would say, is a great person called Laurie Baker.
ನಮಸ್ಕಾರ, ನ್ಯೂಸ್ 26ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆರೋಗ್ಯವೇ ಭಾಗ್ಯ ಅಂತೂ ಎಲ್ಲರೂ ಹೇಳ್ತಾರೆ, ಬಟ್ ಆರೋಗ್ಯದ ಕಡೆ ಗಮನ ಕೊಡೋರು ಮಾತ್ರ ಬಹಳ ಕಡಿಮೆ. ಕಾರಣ ಎಂದರೆ ಬದುಕಿನ ಒತ್ತಡ, ಜೀವನದಲ್ಲಿ ಆಗುವಂಥ ಕೆಲಸದ ಒತ್ತಡ, ಇವೆಲ್ಲದರ ಬಗ್ಗೆ ಒತ್ತಡದಿಂದ ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡೋದು ತುಂಬ ಕಡಿಮೆ. ಈ ಬೆಂಗಳೂರಂಥ ಬಿಜಿ ಶೆಡ್ಯೂಲಲ್ಲಿ ಎಲ್ಲರಿಗೂ ಕಷ್ಟಪಡುವಂಥದ್ದು ನೋಡಿದ್ದೀವಿ. ಆದರೆ ಇಲ್ಲಿ ಆರೋಗ್ಯದ ಬಗ್ಗೆ ಮತ್ತು ಸಾವಯವ ಪದ್ಧತಿಯ ಆಹಾರಗಳ ಬಗ್ಗೆ ಸಂಪೂರ್ಣವಾಗಿ ಒಂದು ರೆಸ್ಟೋರೆಂಟ್ ಇದೆ. ಅದು ಯಾವ ರೆಸ್ಟೋರೆಂಟು ಮತ್ತು ಇಲ್ಲಿ ಗ್ರೀನ್ ಪಾತ್ ಅಂತ ಒಂದು ಏನು ಹೋಟ್ಲ್ ಹೇಳ್ತೀವಿ, ಅದರಲ್ಲಿ ಒಂದು ಸಂತೆ ನಡೀತಿದೆ. ಹಳ್ಳಿಗಳಲ್ಲಿ ಸಂತೆ ನೋಡ್ತೀವಿ, ವಾರಕ್ಕೊಂದು ಸಂತೆ ನೋಡ್ತಾ ಇದ್ದೀವಿ. ಇಲ್ಲಿ ಪ್ರತಿದಿನ ಸಂತೆ ನಡೀತಾ ಇದೆ. ಆ ಸಂತೆಯಲ್ಲಿ ಒಬ್ಬ ಗಾಯಕರಿದ್ದಾರೆ. ಅವ್ರು ನಮಗೆ ಸಿಕ್ಕಿರೋದನ್ನ ಅವ್ರ ಜೊತೆ ಮಾತಾಡಿಸ್ತಾ ಹೋಗೋಣ. ಅವ್ರು ಯಾರು, ಏನು, ಯಾವ ಸಂತೆ ಮಾಡಕ್ಕೆ ಬಂದಿದ್ದಾರೆ, ಅವ್ರ ಬಗ್ಗೆ ನೇರವಾಗಿ ಕೇಳ್ತೀನಿ. ಬನ್ನಿ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಸಾವಯವ ಪದ್ಧತಿ ಅಂದರೆ ಗ್ರೀನ್ ಪಾತ್ ಬಗ್ಗೆ ನೀವೆಲ್ಲ ಕೇಳಿರ್ತೀವಿ, ಹೆಲ್ತ್ ಬಗ್ಗೆ ಕಾನ್ಸಿಯಸ್ ಇರಬೇಕು, ಅದು ಕೇಳಬೇಕು ಅಂತ ಹೇಳ್ತೀವಿ. ಬಟ್ ಅದನ್ನು ಯಾರೂ ಫಾಲೋ ಮಾಡೋಕೆ ಆಗ್ತಿಲ್ಲ. ಇದಕ್ಕೆ ಕಾರಣ ಏನಂತ ಹೇಳ್ತೀವಿ?
ಸರ್, ಕಾರಣ ಏನಂತಂದರೆ ಎಷ್ಟೊಂದು ಜನ ಟೈಮ್ ಅಂತ ಹೇಳ್ತಾರೆ, ನಮ್ಮ ಟೈಮ್ ಸಿಗಲ್ಲ ಅಂತ. ಫಾರ್ ಎಕ್ಸಾಂಪಲ್, ನಾವು ರೋಡಲ್ಲಿ ವೆಹಿಕಲ್ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಥರ ಒಂದು ಆರ್ಗ್ಯಾನಿಕ್ ಜಾಗ ನೋಡೋದು ತುಂಬ ಕಮ್ಮಿ. ಅಟ್ the same time ಒಂದು ನಮ್ಮ ಏನು ಇದು ಬಾಡಿಗೆ ಯಾವುದು ಆಹಾರ ಕೆಟ್ಟದೋ ಆ ಥರ ಜಾಸ್ತಿ ರೆಸ್ಟೋರೆಂಟ್ಸ್ ನೋಡೋದು ಸಹಜ. ನಾವು ಒಂದು ಬರ್ಗರ್ ಇರ್ಬೋದು, ಒಂದು ಪಿಜ್ಜಾ ಇರ್ಬೋದು, ಅದು ಸಿಗೋದಿನ್ನೂ easy. At the same time ಒಂದು ಆರ್ಗ್ಯಾನಿಕ್ ಜಾಗ ಹುಡ್ಕೋದು ಅಥವಾ ನೋಡೋದು ಎಷ್ಟೊಂದು ಜನಕ್ಕೆ ಒಂದು ಎಕ್ಸ್ಪೆನ್ಸಿವ್ ಕೂಡ ಅಂತ ಅನ್ಸೋದು. ಆ್ಯಂಡ್ ಅದಕ್ಕೆ that is the one of the main reasons ಅಂತ ನನಗೆ ಅನ್ಸುತ್ತೆ.
ಇನ್ನೊಂದು ನಾವು ಭಾಳ ಕಡೆ ನೋಡ್ತಿರ್ತೀವಿ, ಕಾಲಿಗೆ ಹಾಕೊಳ್ಳೋ ಚಪ್ಪಲಿನ ಶೋರೂಮಲ್ಲಿ ಇಟ್ಟಿರ್ತಾರೆ, ಮಾರೋ ತರಕಾರಿನ ರಸ್ತೆ ಮೇಲೆ ಮಾರ್ತಿರ್ತಾರೆ.
ಕರೆಕ್ಟ್.
ಹೌದಾ? ಅದರಿಂದ ಆರೋಗ್ಯ ಕೂಡ ಎಷ್ಟೊಂದು ಕೆಟ್ಟ ಹೋಗ್ತಿದ್ರು ಕೂಡ ಯಾರೂ ಗಮನ ಕೊಡಲ್ಲ. ಬಟ್ ಈ ಶೋಕಿಗಳು ಮತ್ತು ಏನು ಹೇಳ್ತೀವಲ್ಲ, ಅದ್ರ ಮೇಲೆ ಗಮನ ಕೊಟ್ಟು ಆರೋಗ್ಯ ಕೆಡಿಸ್ಕೊಂಡು ಮುಂದೇನಾಗುವಂಥದ್ದಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಫಾಸ್ಟ್ ಫುಡ್ ಅನ್ನೋದು ತುಂಬ ಈಸಿಯಾಗಿ ಸಿಗೋದು. ಸೊ ಅದಕ್ಕೆ ಜನಕ್ಕೆ ಇವಾಗ ಏನು ನಮ್ಮ ಟೈಮ್ ಇಲ್ಲ, ನಮ್ಮ ಆಫೀಸ್ ಹೋಗಬೇಕು, ಟೈಮ್ ಇಲ್ಲ ಅಂದ್ಬಿಟ್ಟು ಫಾಸ್ಟ್ ಫುಡ್ ತಿನ್ನೋದು ಜಾಸ್ತಿ ಆಗಿದೆ. ಅದೇ ಟೈಮ್ನ ಇನ್ನು ಸ್ವಲ್ಪ ನಮ್ಮ ಆಹಾರಕ್ಕೆ, ಒಳ್ಳೆ ಆಹಾರ, ಒಳ್ಳೆ ಆರೋಗ್ಯ ಕಡೆ ನಮ್ಮ ಗಮನ ಕೊಟ್ಟರೆ ಆಮೇಲೆ ಆ ಸೈಡ್ ಎಫೆಕ್ಟ್ಸ್ ಇರ್ಬೋದು ಅಥವಾ ಲಾಂಗ್ ಟರ್ಮ್ ಏನು ಡಿಪೆಂಡೆನ್ಸೀಸ್ ಇರ್ಬೋದು, ಅದೆಲ್ಲ ಕಮ್ಮಿ ಮಾಡ್ಕೋಬೋದು ಅಂತ ನನಗನ್ಸುತ್ತೆ.
ಗ್ರೀನ್ ಪಾತ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಸರ್, ಆ್ಯಕ್ಚುಲಿ ತುಂಬ ಸಲ ಈ ರೋಡ್ ಮುಂದೆ ಹೋಗಿದ್ದೀನಿ. ಈ ರೆಸ್ಟೋರೆಂಟ್ ಏನಿದು ಅಂತ ಒಂದು ಯೋಚನೆ ಬಂತು. ಬಟ್ ಇಲ್ಲಿ ಒಳಗಡೆ ಬಂದ ಮೇಲೆ ಇದು ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಶಾಲವಾಗಿದೆ. ಆ್ಯಂಡ್ I think 2 floor ಇದೆ. ಆ್ಯಂಡ್ ಕೆಳಗಡೆ ಪರ್ಫಾರ್ಮೆನ್ಸಸ್ ಕೂಡ ನಡೀತಾ ಇದೆ. ಆ್ಯಂಡ್ ಹಲವಾರು ಒಂದು it's a wide menu. ಇವತ್ತು ಮೆನೂನಲ್ಲಿ ಆಹಾರದಲ್ಲಿ ಇವತ್ತು ಮಿಲೆಟ್ಟಿಂದ ಇಷ್ಟೊಂದು ಪದಾರ್ಥಗಳು ಮಾಡಿದ್ದಾರೆ ಅಂದರೆ ತುಂಬ ಆ್ಯಕ್ಚುಲಿ ಆಶ್ಚರ್ಯ ಆಗತ್ತೆ. ಇದೆಲ್ಲ ಒಂದು ಮಿಲೆಟ್ಟಲ್ಲಿ ಮಾಡ್ಬೋದು ಅಂತ ಅವ್ರಿಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರೇನಂದರು, ಈ ಪಿಜ್ಜಾ ಇರ್ಬೋದು ಅಥವಾ ಪಾಸ್ತಾ ಇರ್ಬೋದು, ಅದು ಕೂಡ ಮಿಲೆಟ್ಸಲ್ಲಿ ಮಾಡ್ಬೋದು ಅಂತ ಹೇಳಿದ್ರು. ಇವತ್ತು ತುಂಬ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಈ ಗ್ರೀನ್ ಪಾತ್ ಅಂತ ಒಂದು ರೆಸ್ಟೋರೆಂಟ್ I think ಹಲವಾರು ಕಡೆ, ಬೆಂಗಳೂರಲ್ಲೇ ಅಲ್ಲ, ನಮ್ಮ ರಾಜ್ಯದಲ್ಲಿ ಹಲವಾರು ಕಡೆ ಅವರು ಓಪನ್ ಮಾಡಬೇಕು. And best wishes to them.
Sir, green ಪಾತಲ್ಲಿ ನಿಮಗೆ ಫೇವ್ರೇಟ್ ಫುಡ್ ಯಾವುದು ಸರ್?
Sir, ragi malt ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೌದು ಹೌದು ಸರ್, ರಾಗಿ ಅಂಬ್ಲಿ ನಾವು ಮನೇಲಿ ಮಾಡ್ತೀವಿ, ಬಟ್ ಅದರಲ್ಲಿ ಮೊಸರು ಆ್ಯಡ್ ಮಾಡಿ ಒಂದು ಸ್ವಲ್ಪ ಪುದೀನ ಹಾಕಿ ಮೆಂತ್ಯ ಹಾಕಿ ಅದೆಲ್ಲ ಮಾಡ್ತೀವಿ. ಬಟ್ ಇದು ಫಸ್ಟ್ ಟೈಮ್ ರಾಗಿ ಮಾತ್ರ ಒಂಥರ ಬಾಯ್ಲ್ಡ್ ರಾಗಿ ಥರ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೊಟ್ಟಿದ್ರು, ತುಂಬ ರುಚಿಯಾಗಿತ್ತು. ಆಮೇಲೆ ಮಿಲೆಟ್ ಇಡ್ಲಿ ಕೂಡ ಇತ್ತು, ಅದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಫ್ಕೋರ್ಸ್ ಸ್ಯಾಲೆಡ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ I think ಎಲ್ಲದಕ್ಕಿಂತ ಫೇವ್ರೇಟು ಅಲ್ಲೊಂದು ಲಾಸ್ಟಲ್ಲಿ ಜಾಗರಿ ಕೇಸರಿ ಬಾತ್ ಇಟ್ಟರು, ಅದು ತುಂಬ ನನಗೆ ಇಷ್ಟ ಆಯಿತು. ಸ್ವೀಟ್ ಇರ್ಬೋದು, ಬಟ್ I think ಲಾಸ್ಟಲ್ಲಿ ಇಟ್ಟಿದ್ರು, ಬಟ್ ಅದು ಆ್ಯಕ್ಚುಲಿ ಅದು ನಂಬರ್ 1 ಆಗಿ ಬಂದರು ತುಂಬ ಇಷ್ಟ ಆಯಿತು.
ಅಂದರೆ ಈಗಿನ ಆಹಾರ ಪದ್ಧತಿಗಳು ಗ್ರೀನ್ ಪಾತ್ನ ಆಹಾರ ಪದ್ಧತಿನ ಹೋಲಿಸ್ಕೊಂಡ್ರೆ ಅಥವಾ ಅದನ್ನು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಆರೋಗ್ಯವೂ ಸರಿಯಾಗಿರುತ್ತೆ ಮತ್ತು ಭವಿಷ್ಯವೂ ಕೂಡ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರ. ಇದರ ಇಲ್ಲಿ ಅಂತ ಗ್ರೀನ್ ಪಾತ್ ಅಂತ ಈ ಆರ್ಗ್ಯಾನಿಕ್ ಅಂತ ಏನು ಹೇಳ್ತೀವಲ್ಲ ಸರ್, ಬಟ್ ಇದು ತುಂಬ ಎಕ್ಸ್ಪೆನ್ಸಿವ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಈಗಿನ ಕಾಲದಲ್ಲಿ. ಆರ್ಗ್ಯಾನಿಕ್ ಹೋದರೆ ಈಗ ಜಾಸ್ತಿ ಫುಡ್ ಆಗುತ್ತೆ, ರೇಟ್ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಆ್ಯಕ್ಚುಲಿ ನಾನು ಮುಂಚೆ ಹೇಳ್ದಂಗೆ ಒಳ್ಳೆ ಆಹಾರ ತಗೋಬೇಕು ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಸ್ಯಾಲೆಡ್ ತಿನ್ನಬೇಕು ಅಥವಾ ನಾನು ಈ ಕಾರ್ಬೋಹೈಡ್ರೇಟ್ಸ್ ತಿನ್ನಬಾರ್ದು ಅಂತ ಹೋದಾಗ ಎಲ್ಲ ಈ ಫ್ಯಾನ್ಸಿ ರೆಸ್ಟೋರೆಂಟ್ಸೇ ಇರುತ್ತೆ. ಆ ಒಂದು ಸ್ಯಾಲೆಡ್ ಪ್ರೈಸೇ ಒಂದು 500 ರೂಪಾಯಿ 600 ರೂಪಾಯಿ ಅಂತ ಇರುತ್ತೆ. ಅದು ಪ್ಲಸ್ ಅದಕ್ಕೆ ಟ್ಯಾಕ್ಸು ಅದೆಲ್ಲ ಸೇರಿಕೊಂಡು ಅಯ್ಯೋ ಎಷ್ಟು ಎಕ್ಸ್ಪೆನ್ಸಿವ್, ಅದು ಬದಲು ಆಚೆ ಹೋಗಿ ಮಸಾಲೆ ದೋಸೆ ತಿನ್ಬಿಡೋಣ ಅಂತ ಜನ ಒಂದು ಯೋಚನೆ ಮಾಡ್ತಾರೆ. ನಾನು ಹಂಗೆ ಯೋಚನೆ ಮಾಡ್ತೀನಿ. ಬಟ್ ಇಲ್ಲಿ ಬಂದಮೇಲೆ ಇವತ್ತು ಅಷ್ಟು ವೆರೈಟಿ ಆಫ್ ಫುಡು, ರಾಗಿ ಮಾಲ್ಟ್ ಇತ್ತು, ಆಮೇಲೆ ಸ್ಯಾಲೆಡ್ಸ್ ಇತ್ತು, ಜ್ಯೂಸ್ ಇತ್ತು, ಇಡ್ಲಿ ಇತ್ತು, ಲೆಮನ್ ಚಿತ್ರಾನ್ನ ಕೊಟ್ಟಿದ್ರು, ಉಪ್ಪಿಟ್ಟಿತ್ತು, ಪೋಹ ಇತ್ತು, ಜಾಗರಿ ಕೇಸರಿ ಬಾತ್ ಇತ್ತು, ಕಾಫಿ ಇತ್ತು ವಿತ್ ಆರ್ಗ್ಯಾನಿಕ್ ಮಿಲ್ಕ್ ಅಗೈನ್. ಇಷ್ಟೆಲ್ಲ ಸೇರಿ 150 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ I think it's a throw away price. And at the end of the day ಇಷ್ಟೆಲ್ಲ ತಿಂದ್ರೂ ನಮ್ಮ ಆಹಾರ ಎಷ್ಟು ಸೊಗಸಾಗಿದೆ, ಅಟ್ the same time ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿ ಆಗತ್ತೆ ಅಂತ ನಮಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಸರ್.
ಹಾಗಾದರೆ ಬನ್ನಿ ಸರ್, ನೋಡೋಣ ಯಾವ್ಯಾವ ಥರ ಟೇಸ್ಟ್ ಇದೆ, ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಇವಾಗ ಮತ್ತೆ ಯಾವ ಥರ ಆಹಾರ ಪದ್ಧತಿಗಳಿದೆ ಮತ್ತು ಯಾವ ಥರ ಫುಡ್ ಐಟಮ್ಸ್ ಇದೆ, ಯಾವ ಥರ ಮಾಡಿದ್ದಾರೆ ಅಂತ ನೇರವಾಗಿ ನೋಡೋಣ ಬನ್ನಿ.
ಸರ್, ಇದು ನಾನು ಮುಂಚೆ ಹೇಳ್ದಂಗೆ ರಾಗಿ ಮಾಲ್ಟ್ ಇದು, ರಾಗಿ ಅಂಬ್ಲಿ ಅಂತ ಏನಂತೀವಿ ಅದೇ ಥರ, ಬಟ್ ತುಂಬ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಟೇಸ್ಟ್ ಕೂಡ ಸಖತ್ತಾಗಿತ್ತು. ಇದು ಲೆಮನ್ ಜ್ಯೂಸು ಮತ್ತು watermelon juice, watermelon juice without sugar, direct from the fruit, ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆ್ಯಂಡ್ ಇದು ಪಪ್ಪಾಯ ಮಸ್ಕ್ ಮೆಲನ್ನು, ಕಡಲೆಕಾಯಿ, ಆಮೇಲೆ ನಮ್ಮ ಸ್ಪ್ರೌಟ್ಸ್ ಅಂತ ನಾವೇನು ಹೇಳ್ತೀವಿ ಅದು ಸ್ಯಾಲೆಡ್ ಕೊಟ್ಟರು. ಆಮೇಲೆ ಸ್ವೀಟ್ ಪೊಟ್ಯಾಟೊ, ತುಂಬ ಜನ sweet potato is very bad for health ಅಂತ ಅಂದ್ಕೊಂಡಿದ್ದಾರೆ, but it is one of the most healthiest vegetables. So ಇವತ್ತು ಆರ್ಗ್ಯಾನಿಕ್ ಸ್ವೀಟ್ ಪೊಟ್ಯಾಟೊ ಕೂಡ ಇತ್ತು. Of course chutney and millet idli. ನಾವು
ಮಿಲೆಟ್ ಇಡ್ಲಿಗೂ ನಾರ್ಮಲ್ ಇಡ್ಲಿಗೆ ಏನು ಡಿಫ್ರೆನ್ಸ್
ಸರ್ ಆ್ಯಕ್ಚುಲಿ ನಾನು ತಿಂದಾಗ ಡಿಫ್ರೆನ್ಸ್ ಇರ್ಬೋದಾ, ಏನೋ ಮಿಲೆಟ್ ಇಡ್ಲಿ ಹೆಂಗಿರತ್ತಪ್ಪ, ಒಂದು ಸ್ವಲ್ಪ ರಫ್ ಆಗಿರ್ಬೋದಾ ಅಂತ ಅಂದ್ಕೊಂಡೆ. ಬಟ್ ತಿಂದಾದ್ಮೇಲೆ ನಂಗೆ ಏನು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ ಸರ್. ಆ್ಯಕ್ಚುಲಿ ತುಂಬ ಸಾಫ್ಟ್ ಆಗಿತ್ತು ಮಿಲೆಟ್ ಇಡ್ಲಿ. ಆ್ಯಂಡ್ ಕೊಟ್ಟಾದ್ಮೇಲೆ ನಾನು ಅಂದೆ, ಮೇಡಮ್ ಇದು ನಾರ್ಮಲ್ ಇಡ್ಲಿನ? ಇಲ್ಲ ಸರ್, ಇದು ಮಿಲೆಟ್ ಇಡ್ಲಿ ಅಂತ ಅಂದರು. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ನಾನು ಎಲ್ಲರೂ ಇಲ್ಲಿ ಬಂದವರು ಗ್ರೀನ್ ಪಾತಿಗೆ ಮಿಲೆಟ್ ಇಡ್ಲಿನೂ ಕೂಡ ಟ್ರೈ ಮಾಡಬೇಕು.
ಸರ್? ನೀವು ಗ್ರೀನ್ ಪಾತ್ ಅಂದರೆ ಸಾವಯವದ ಬಗ್ಗೆ ತುಂಬ ತಿಳ್ಕೊಂಡಂಗಾಗಿದೆ, ಎಲ್ಲ ವಿಷಯಗಳು ಸರಿಯಾಗಿ ಅಷ್ಟು ನೀಟಾಗಿ ಹೇಳ್ತಿದ್ದೀರಾ. ಅಂದರೆ ನಿಮ್ಮ ಡಯಟ್ ಫಾಲೋ ಇದೇ ಪದ್ಧತಿ
ಸರ್ ಆ್ಯಕ್ಚುಲಿ ತುಂಬ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ತಿನ್ನಬೇಕು ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿಂದನೂ ನಾನು ತುಂಬ ಸ್ಪೋರ್ಟ್ಸ್ ಆಡ್ಕೊಂಡ್ ಬಂದಿದ್ದೀನಿ. ಆ್ಯಂಡ್ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ಒಂದು ಪದಾರ್ಥಗಳು ತಿನ್ನಬೇಕು.
ಗಾಯಕರು ಯಾವಾಗಲೂ ಧ್ವನಿ ಬಗ್ಗೆ ಅದೆಲ್ಲ ಕಾನ್ಸಂಟ್ರೇಟ್ ಮಾಡ್ತಿರ್ತೀರಿ. ಯಾವುದೋ ಯಾವ ನಮ್ಮ ಥರ ನಾರ್ಮಲ್ ಫುಡ್ ಎಲ್ಲ ತಿನ್ನೋಕೆ ಹೋಗಲ್ಲ. ಈ ಥರದ ಆಹಾರ ಪದ್ಧತಿ ನಿಮ್ದು ಏನು ಅಂತ
ಸರ್ ಆ್ಯಕ್ಚುಲಿ ಗಾಯಕರು ಅಂತ ಅಲ್ಲ, ಎಲ್ಲರೂ ಒಂದು ಜಾಸ್ತಿ ತರಕಾರಿ ತಿನ್ನಬೇಕು, ಜಾಸ್ತಿ ಏನೋ ಹಣ್ಣುಗಳು ತಿನ್ನಬೇಕು ಅಂತ ಹೇಳ್ತಾ ಬಂದಿದ್ದಾರೆ. ಸೊ ಇತ್ತೀಚೆಗಂತೂ ಈ ಪ್ಯಾಂಡಮಿಕ್ ಆದಮೇಲೂ ಕೂಡ ಹಲವಾರು ಈ ಯಾವುದೋ ಒಂದು ರೇರ್ ಕಾಯಿಲೆಗಳೆಲ್ಲ ಇವಾಗ ಎಲ್ಲೋ ಒಂದು ಓದ್ತೀವಿ ಅಲ್ವಾ, ಪೇಪರಲ್ಲಿ ಓದ್ಬೋದು ಅಥವಾ ಎಲ್ಲೋ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಓದ್ಬೋದು. So what is the reason for all of it ಅಂತ ಯೋಚನೆ ಮಾಡಿದಾಗ, what we eat is what matters ಅಂತ ಒಂದು ಕಡೆ ಓದಿದ್ದೆ. ಸೊ I think ಎಲ್ಲರೂ ಕೂಡ ಈ ಥರ ಒಂದು ಹೆಲ್ದಿ ಡಯಟ್ನ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು. ಅಟ್ the same time ಒಂದು ಎಕ್ಸಸೈಸ್ ರುಟೀನ್ ಕೂಡ ಇಟ್ಕೋಬೇಕು ಅಂತ.
ನಿಮ್ಮ ಬೆಲ್ಲದ ಫೇವ್ರೆಟ್ ಕೇಸರಿ
ಹಾಂ, ಎಸ್ ಸರ್. ಸೊ ಸಾಂಬಾರು ಕೂಡ ಇತ್ತು, ಆಮೇಲೆ ವೆಜಿಟೇಬಲ್ ಸ್ಟ್ಯೂ ಇತ್ತು ವಿತ್ ಆಪಮ್ ದೋಸೆ ಕೊಟ್ಟರು. ತುಂಬ ಸಾಫ್ಟಾಗಿತ್ತು ಆಪಮ್ ದೋಸೆ. ಆ್ಯಂಡ್ ಬೇರೆ ಕಡೆ 150 ರೂಪಾಯಿ ಅಂದ ತಕ್ಷಣ ಏನಪ್ಪ ಇಷ್ಟು ಕೊಟ್ಟಿದ್ರೆ ಆಪಮ್ ದೋಸೆ ಅಂತಾರೆ. ಇಲ್ಲ, ತುಂಬ ಏನೋ ನಾರ್ಮಲ್ ರೆಗ್ಯುಲರ್ ಸೈಜ್ ಆಫ್ ದೋಸೆ ಕೂಡ ಇತ್ತು. ಇದು ಮ್ಯಾಂಗೋ ಚಿತ್ರಾನ್ನ ಆ್ಯಂಡ್ ಉಪ್ಪಿಟ್ಟು ಆ್ಯಂಡ್ ಪೋಹ ಹೇಳ್ದಂಗೆ ಅವಲಕ್ಕಿ, ಅದು ಚೆನ್ನಾಗಿತ್ತು. ಆ್ಯಂಡ್ the favourite ಲಾಸ್ಟಲ್ಲಿ ಇಟ್ಟಿದ್ದಾರೆ, ಬಟ್ ನನಗೆ ತುಂಬ ಇಷ್ಟ ಆಗಿರೋವಂಥ ಇವತ್ತಿನ ಪ್ರಿಪ್ರೇಷನ್ ಜಾಗರಿ ಕೇಸರಿ ಬಾತ್. ಸರ್ ನನ್ನ ಮೇಲೆಲ್ಲ ಅದಕ್ಕೊಂದ್ಸಲಿ ಝೂಮ್ ಮಾಡಿಬಿಡಿ.
ಯಾಕೆ ಬೆಲ್ಲದ ಕೇಸರಿ ಬಾತು?
ಸೊ ಬೆಲ್ಲದಲ್ಲಿ ಮಾಡಿರೋಂಥ ಕೇಸರಿ ಬಾತು ಪ್ಲಸ್ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ. ಆ್ಯಂಡ್ ಕಾಫಿ ಕೂಡ ಇತ್ತು ವಿತ್ ಆರ್ಗ್ಯಾನಿಕ್ ಮಿಲ್ಕ್ ಅಂದರು. ಸೊ ಓವರ್ ಆಲ್ ಟುಡೇ ತುಂಬ ಆ್ಯಕ್ಚುಲಿ ನಾವು ಅದೇ ಹೇಳ್ತಾ ಇರ್ತೀನಿ, ಬೇರೆ ಹೋಟೆಲ್ಗೆ ಹೋದಾಗ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅಲ್ವಾ, ಆ್ಯಂಡ್ ದುಡ್ಡು ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಅಯ್ಯೋ ನೆನ್ನೆ ತಿನ್ಬಾರ್ದಾಗಿತ್ತಪ್ಪ, ಅದು it is not good for our health ಅಂತ ಒಂದು ಥಾಟ್ ಬಂದೇ ಬರುತ್ತೆ ಎಲ್ಲರಿಗೂ. ಬಟ್ ಇವತ್ತು ಇಲ್ಲೆಲ್ಲ ತಿಂದಾದ್ಮೇಲೆ ನೀವು you feel that it is good for your health. And ಎಷ್ಟು ಹೊಟ್ಟೆ ತುಂಬ ಊಟ ಮಾಡಿದ್ರೂ ನಿಮ್ಮ ಬಾಡಿಗೆ ಇದು ಹೆಲ್ಪ್ ಮಾಡುತ್ತೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಿ ಡೆಫಿನೆಟ್ಲಿ ಬರುತ್ತೆ ಸರ್.
ಗ್ರೀನ್ ಪಾತ್ಗೆ 5 ಸ್ಟಾರ್ ಅಲ್ಲಿ ಎಷ್ಟು ರೇಟಿಂಗ್ನ ಕೊಡೋಕೆ ಇಷ್ಟ?
ಸರ್, ಡೆಫಿನೆಟ್ಲಿ 5 on 5 ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮೊದಲಿಗೆ ಈ ಆಹಾರ ಅವರ ತಯಾರಿಸುವ ರೀತಿ ಮಿಲೆಟ್ಸಿಂದ, and International Millet Day December 19th celebrate ಮಾಡ್ತಾರೆ. ನಮ್ಮ ಭಾರತ ಸರ್ಕಾರ ನಮ್ಮ ಇಂಡಿಯನ್ ಮಿಲೆಟ್ಸಲ್ಲಿರುವಂಥ ಒಂದು ಆರೋಗ್ಯ ಎಷ್ಟು ಅದ್ರಲ್ಲಿ ಹೆಲ್ಪ್ ಆಗತ್ತೆ ಅಂತ ನಮಗೆ ಎಲ್ಲ ಈ G20 world ಸಮ್ಮಿಟಲ್ಲಿ ಕೂಡ ಹೇಳಿದರು. ಸೊ ಅದು ಒಂದು. ನೆಕ್ಸ್ಟು ಇಲ್ಲಿ ಆರಾಮಾಗಿ ಕೂತ್ಕೋಬೋದು ನೀವು ಒಬ್ಬರೇ ಅಲ್ಲ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸು ಎಲ್ಲರೂ ಬರ್ಬೋದು ಇಲ್ಲಿ. And it is a very nice place to sit and talk. And ಇನ್ನೊಂದೇನೆಂದರೆ it is centre of the ಸಿಟಿನಲ್ಲಿದೆ. ನೀವು ಗಾಡಿ ಬಂದರೆ ಕೆಳಗಡೆ ಪಾರ್ಕಿಂಗ್ ಇದೆ, ಮೆಟ್ರೋಲ್ ಬಂದರೆ ಅಲ್ಲೇ ಮೆಟ್ರೋ ಸ್ಟೇಷನ್ ಇದ್ರ ಮುಂದೆ ಇದೆ, ಬಸ್ ಅಂತೂ ಇದ್ರ ಮುಂದೆನೇ ಓಡಾಡುತ್ತೆ. ಸೊ ತುಂಬ it's a very centrally located ಜಾಗ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬರೋಕ್ಕೆ.
ಸರ್, ಇದು ಮೊದಲನೇ ಬಾರಿಗೆ ಬರ್ತಿರೋದು ಅಥವಾ ಮೊದಲು ಬಂದಿದ್ರೆ?
ಸರ್, ಇದು ಮೊದಲನೇ ಬಾರಿ ಸರ್. ಹೌದು.
ನಿಮ್ಮ ಇದ್ರ ಬಗ್ಗೆ ಯಾರು ಹೇಳಿದ್ರು ಇಲ್ಲಿ ಈ ಥರ ಇದೆ ಅಂತ ಹೇಳ್ಬಿಟ್ಟು?
ಸರ್, ಸುನೀತಾ ಮೇಡಮ್ ಅವ್ರು ಫೋನ್ ಮಾಡಿದರು. ಇಲ್ಲಿ ನಾವು ಆರ್ಗ್ಯಾನಿಕ್ ಸಂತೆ ಅಂತ ಎವ್ರಿ ಸಂಡೇ ಮಾಡ್ತೀವಿ, ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಅಂತ. ಸೊ ಬ್ರೇಕ್ಫಾಸ್ಟಿಗೆ ದಯವಿಟ್ಟು you should join us ಅಂತ ಕರೆದಿದ್ರು. ಸೊ ಒಂದು ಆಲ್ಮೋಸ್ಟ್ 2 ಮಂತ್ಸಿಂದ ಕೋಆರ್ಡಿನೇಟ್ ಮಾಡ್ತಾಯಿದ್ರು. ಸೊ ಇವತ್ತು 14th ಬನ್ನಿ ಅಂತ ಹೇಳಿದರು. ಸೊ ಅದಕ್ಕೆ ಇವತ್ತು ಬಂದಿದ್ದೀನಿ.
ಸಂತೆಯಲ್ಲಿ ಏನೇನು ತೊಗೊಂಡಿದ್ದೀರಾ ಸರ್ ಇವತ್ತು? ಏನು ತೊಗೋಬೇಕು ಅನ್ಕೊಂಡಿದ್ದೀರಾ?
ಸರ್, ಆ್ಯಕ್ಚುಲಿ ಕೆಳಗಡೆ ಇನ್ನೂ ನೋಡಿಲ್ಲ, ಅಲ್ಲಿ ಕೆಳಗಡೆ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ ಅಂತ ಅಂದರು. ಇನ್ನೊಂದು ಬ್ಯಾಗ್ ಅಂತೂ ತಂದಿದ್ದೀನಿ, ಅಲ್ಲಿ ಏನು ಸಿಗತ್ತೋ ಅಲ್ಲಿ ತೊಗೊಂಡು ಅಂತೂ ಹೋಗ್ತೀನಿ ಸರ್.
ಮನೇಲಿ ನಿಮಗೆ ರೆಕಮೆಂಡ್ ಮಾಡೋಂಥ, ಮೇಡಮ್ ಅವ್ರು ರೆಕಮೆಂಡ್ ಮಾಡೋಂಥ ಫುಡ್ ಯಾವುದು, ಅಥವಾ ಸಂತೆಯಿಂದ ಹೋದರೆ ಇದು ತೊಗೊಂಡು ಬನ್ನಿ ಅಂತ ಪ್ರತಿ ಸಲ ಹೇಳುವಂಥದ್ದು ಯಾವುದು ತರಕಾರಿ?
ಸರ್, ನಮ್ಮ ಮನೇಲಿ ಕ್ಯಾಪ್ಸಿಕಮ್ಮು, ಬೆಂಡೆಕಾಯಿ, ಆಮೇಲೆ ಸೌತೆಕಾಯಿ, ಆಮೇಲೆ ಹುರುಳಿಕಾಯಿ, ಆಮೇಲೆ ಮೂಲಂಗಿ ತುಂಬ ಎಲ್ಲರೂ ಇಷ್ಟಪಡುವಂಥ ಒಂದು ತರಕಾರಿಗಳು. ಅದು ಸಿಕ್ಕಿದ್ರೆ ಅಟ್ಲೀಸ್ಟ್ ಒಂದು 2-2 kg ಎತ್ಕೊಂಡು ಹೋಗ್ತೀನಿ sir.
Okay sir, thank you sir. ನಮ್ಮ ಜೊತೆ ನ್ಯೂಸ್ 26 ಜೊತೆ ಮಾತಾಡಿ.
Sir, thank you so much sir. Have a nice day. Thank you sir.
Camera person Kumar ಜೊತೆ ಬಂಡಯ್ಯ ಹಿರೇಮಠ್, ನ್ಯೂಸ್ 26 ಕನ್ನಡ, ಬೆಂಗಳೂರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.